ಹಾಯ್, ಹಲೋ, ನಮಸ್ಕಾರ. ನನ್ನೆಲ್ಲ ರೈತ ಮಿತ್ರರಿಗೆ ಈ ಕೃಷಿ ಪ್ರೇಮಿ ಮಾಡುವ ನಮಸ್ಕಾರಗಳು ರೀ. ನಾವು ಇವತ್ತು ಬಂದಿದ್ದೇವೆ ಹಾವೇರಿ ದುಂಡಿ ಬಸವೇಶ್ವರ ಅಗ್ರೋಕ್ಕೆ. ದುಂಡಿ ಬಸವೇಶ್ವರ ಅಗ್ರೋದಲ್ಲಿ ರೈತರಿಗೆ ಬೇಕಾದಂಥ ಸಬ್ಸಿಡಿ ಮೆಟೀರಿಯಲ್ಗಳು ಸಿಗ್ತವೆ. ಅಂದರೆ ಸಣ್ಣ ರೋಟರ್ವೇಟರ್ ಇರ್ಬೋದು, ಸಣ್ಣ ಕುಂಟೆ ಇರ್ಬೋದು, ಆ ಥರ ಎಲ್ಲ ಸಿಗ್ತವೆ. ಅದನ್ನು ನಾವೀಗ ಅದೇ ನಮ್ಮ ಅಂಗಡಿ ಮಾಲೀಕರ ಜೊತೆ ಮಾತಾಡ್ಕೊಂತ ಅದ್ರ ಬಗ್ಗೆ ಮಾಹಿತಿನ ತೊಗೊಳೋಣ. ಸರ್ ನಮಸ್ಕಾರ ರೀ.
ಸರ್ ನಮಸ್ತೆ.
ಸರ್, ಇದು ಅಂಗಡಿ ಹೆಸರೇನ್ರಿ ಇದು?
ಇದು ಆಕ್ಚುಲಿ ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಶ್ರೀ ದುಂಡಿ ಬಸವ ಅಗ್ರಿಟೆಕ್ ಅಂತ ಹೇಳಿ. ಇದು ಆಕ್ಚುಲಿ ಹಾವೇರಿ ಕೃಷ್ಣಗುಡಿ ಹತ್ರ ಬರುತ್ತೆ, ದನದ ಮಾರುಕಟ್ಟೆ ಹತ್ರ.
ಹಾಂ ರೀ.
ಕೃಷ್ಣಗುಡಿ ಹತ್ರ ಬರ್ತೈತ್ರಿ ಇದು. ಕೃಷ್ಣಗುಡಿ ಕ್ರಾಸ್ ರೋಡಲ್ಲಿ PLD bank complex ಅಲ್ಲಿ ಇರೋ ಒಂದೇ ಅಂಗಡಿ, ಹಾನಗಲ್ ರೋಡ್ ಹತ್ರ ಹಾವೇರಿಯಲ್ಲಿ.
ಕೃಷ್ಣ ಅಂದರೆ ಹಾನಗಲ್ ರೋಡು, ಹಾನಗಲ್ ರೋಡ್ ಹಾವೇರಿಯಲ್ಲಿದೆ. ಇದು ನಿಮ್ಮ ಅಂಗಡಿಯಲ್ಲಿ ಯಾವ್ಯಾವ ಥರ ರೈತರು ಬೇಕಂತ ವಸ್ತುಗಳು ಸಿಗ್ತಾವ್ರಿ?
ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಹೋಲ್ ಆ್ಯಂಡ್ ಸೋಲ್ ಅಂಗಡಿ ಮಾಡಿದ್ದೆ ರೈತರಿಗೋಸ್ಕರ.
ಹಾಂ.
ಸಪೋಸ್ ನಮ್ಮಲ್ಲಿ ಈಗ ಬ್ರಷ್ ಕಟ್ರ್ ಇದಾವೆ, ಪವರ್ ವೀಡರ್ ಇದಾವೆ, ಸ್ಟಬಲ್ ಮೂವರ್ ಇದೆ, ಚೈನ್ಸಾ ಇದೆ, ಈಗ ಅಡಿಕೆ ಗಿಡಕ್ಕೆ ಔಷಧಿ ಹೊಡೆಯೋ HTP sprayer ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿಮಗೆ ಏನದು ಗೋವಿನ ಜೋಳದ ಹೊಡೆಯೋ ಐಟಮ್ಸ್ಗಳು ಇದೆ.
ಹಾಂ
ಗೋವಿನ 18 ಇಂಚ್ ಸಾಲದಲ್ಲೂ ಬರುತ್ತೆ, 21 ಇಂಚ್ ಸಾಲದಲ್ಲೂ ಬರುತ್ತೆ.
ಹಾಂ
ನಮ್ಮಲ್ಲಿ ಪವರ್ ವೀಡರ್ಗಳಲ್ಲಿ ಮೂರು ಟೈಪ್ ವೆರೈಟಿಗಳಿರುತ್ತೆ.
ಹಾಂ
ಒಂದು ಗಾಲಿ ತೆಗೆದು ರೂಟರ್ ಹಾಕೋ ಟೈಪ್ ಬರುತ್ತೆ, ಇನ್ನೊಂದು ಬ್ಯಾಕ್ ರೂಟ್ರಿ ಅಂತ ಬರುತ್ತೆ.
ಹಾಂ ಹಾಂ ಹ್ಞೂ
ನೆಕ್ಸ್ಟ್ ಇನ್ನೊಂದು ಈಗ ಫ್ರಂಟ್ ರೂಟ್ರಿಯಲ್ಲಿ ನಿಮಗೆ ಸ್ಪ್ರಿಂಗಿನ್ ಬರುತ್ತೆ.
ಹೌದಾ?
ನೆಕ್ಸ್ಟ್ ನಿಮಗೆ ಅದರಲ್ಲಿ ಮತ್ತಿಲ್ಲ ನನಗೆ ಡೀಸೆಲ್ ಅಲ್ಲಿ ಬೇಕಂದ್ರೆ ಡೀಸೆಲ್ ಕಂಪೇಬಿಲಿಟಿ ಸಿಗುತ್ತೆ.
ಹ್ಞೂ
ಒಂದು ಸೆಲ್ಫ್ ಸಿಗುತ್ತೆ, ವಿತೌಟ್ ಸೆಲ್ಫ್ ಸಿಗುತ್ತೆ. ನಿಮಗೆ 9 HP ಅಲ್ಲಿ ಲೆಫ್ಟ್ ಆ್ಯಂಡ್ ರೈಟ್ ಮೂವ್ಮೆಂಟ್ ಸಿಗುತ್ತೆ.
ಓಹೋ. ಅಂದರೆ ಪೆಟ್ರೋಲ್ ಡೀಸೆಲ್ ಎರಡಕ್ಕೂ ಯೂಸ್ ಮಾಡ್ಬೋದಾ ಸರ್ ಅದು?
ಇಲ್ಲ, ಪೆಟ್ರೋಲ್ ಬೇಕಂದ್ರೆ ನಿಮ್ಗೆ ಓನ್ಲಿ ಫಾರ್ ಪೆಟ್ರೋಲ್ ಯೂಸ್ ಅಂದ್ರೆ ಪೆಟ್ರೋಲ್ ಯೂಸ್ ಅಷ್ಟೇ ಮಾಡ್ಕೋಬೇಕು.
ಹಾಂ.
ಇಲ್ಲ ನಾನು ಡೀಸೆಲ್ ಯೂಸ್ ಬೇಕಂದ್ರೆ ಡೀಸೆಲ್ ಯೂಸ್ ಅಷ್ಟೇ ಮಾಡ್ಕೋಬೇಕು.
ಅಂದರೆ ಬೇರೆ ಬೇರೆ ಮಷಿನ್ಗಳು ಸಿಗ್ತಾವ ಅವು?
ಹಾಂ, ಬೇಸ್ಡ್ ಆನ್ the engine, ನಿಮ್ಗೆ ಯಾವ ಟೈಪ್ ಇಂಜಿನ್ ಬೇಕು ಅಂತ.
ಇಂಜಿನ್ ಆ ಟೈಪ್ ಸೆಟ್ ಮಾಡಿ ಕೊಡ್ತೀರಾ?
ಹಾಂ, ಎಸ್. ಒಬ್ಬ ರೈತ ಹೆಂಗಿದಾರೆ ಅಂತಾರೆ, ಅವ್ರಿಗೆ ಒಂದು ಸ್ವಲ್ಪ ಫಾಸ್ಟ್ ಮೂವ್ಮೆಂಟ್ ಬೇಕಾಗಿರುತ್ತೆ, ಅವ್ರು ಪೆಟ್ರೋಲ್ ಹೋಯ್ತಾರೆ.
ಹ್ಞೂ ಹಾಂ ಹ್ಞೂ
ಇಲ್ಲ ನನಗೆ ಒಬ್ಬೊಬ್ರು ಏನದು ಈಸಿ ಮೂವ್ಮೆಂಟ್ ಇರಲಿ ಬಟ್ ಸೆಲ್ಫ್ ಲೈಫ್ ಜಾಸ್ತಿ ಬಂದ್ರೆ ಡೀಸೆಲ್ ಇಂಜಿನ್ ಹೋಗ್ತಾರೆ.
ಡೀಸೆಲ್ ಏನು ವ್ಯತ್ಯಾಸ ಇರುತ್ತೆ ಸರ್?
ಸರ್ ಪೆಟ್ರೋಲ್ ಡೀಸೆಲ್ಗೆ ಅಂದರೆ ಈಗ ಪೆಟ್ರೋಲ್ ಇಂಜಿನಲ್ಲಿ ಕಾರ್ಬೋರೇಟರ್ ಬರುತ್ತೆ,
ಹ್ಞೂ
ಆಮೇಲೆ ಈಗ ನಮ್ಮದು ಡೀಸೆಲ್ ಇಂಜಿನಲ್ಲಿ ಪಂಪ್ ಮತ್ತು ನಾಸಲ್ ಬರುತ್ತೆ.
ಹ್ಞೂ
ಸೊ ಡೀಸೆಲ್ ಇಂಜಿನ್ ಏನಂದರೆ ಮೇಂಟೆನೆನ್ಸ್ ಸ್ವಲ್ಪ ಹೆಚ್ಚು ಇರುತ್ತೆ.
ಹಾಂ.
ಪೆಟ್ರೋಲ್ ಇಂಜಿನ್ ಹಂಗಲ್ಲ, ಈಸಿಲಿ ಚಲೋ ಆಗುತ್ತೆ, ರೈಟ್ ಯೂಸ್ ಮಾಡ್ಕೋಬೋದು.
ಯೂಸ್ ಮಾಡ್ಕೋಬೋದು.
ಕನ್ಸಂಪ್ಷನ್ ವಿಷಯ ಬಂದಲ್ಲಿ ಡೀಸೆಲ್ ಇಂಜಿನ್ ಸ್ವಲ್ಪ ಕಮ್ಮಿ ಮೈಲೇಜ್, ಅಂದರೆ ಪೆಟ್ರೋಲ್ ಕನ್ಸಂಪ್ಷನ್ ಕಮ್ಮಿ ಕುಡಿಯುತ್ತೆ, ಪೆಟ್ರೋಲ್ ಇಂಜಿನ್ ಸ್ವಲ್ಪ ಹೈ ಕುಡಿಯುತ್ತೆ.
ಹೌದಾ? ಅಂದರೆ ರೇಟ್ ವ್ಯತ್ಯಾಸ ಇರುತ್ತಾ ಅಲ್ಲೇ ಇದು ಮೇಕಪ್ ಆಗುತ್ತೆ ಹೆಂಗದು?
Rate same sir, rate same ಇರುತ್ತೆ.
ಅದಲ್ಲ.
ರೇಟ್ನಲ್ಲಿ ಏನು ವ್ಯತ್ಯಾಸ ಇರೋದಿಲ್ಲ, ರೇಟ್ ಸೇಮ್ ಇರುತ್ತೆ.
ಹೌದಾ?
ಅದು ರೈತರ ಚಾಯ್ಸ್ ಮೇಲೆ, ಪೆಟ್ರೋಲ್ ಬೇಕಾ ಏನು ಡೀಸೆಲ್ ಬೇಕಾ ಅಷ್ಟೇ,
ಪ್ರೈಸ್ ಅವ್ರು ಯಾವ ಥರ ಯೂಸ್ ಮಾಡ್ತಾನೆ ಅಂತಾರಲ್ಲ ಅದನ್ನ ಕೊಡ್ತೀರಾ ನೀವು?
ಅದ್ರ ಮೇಲೆ.
ಅದು ಯಾವ್ಯಾವ ಒಂದು ಸ್ವಲ್ಪ ನೋಡೋಣ ಸರ್ ಅವನ್ನ.
ಹಾಂ, ನೋಡೋಣ ಸರ್, ನೋಡೋಣ ಸರ್. ಈಗ ಆಗಲೇ ಹೇಳಂಗ ಪವರ್ ವೀಡರ್ ಬಗ್ಗೆ ಕೇಳಿದ್ರಲ್ಲ, ಇದು ಆಕ್ಚುಲಿ 3 HP engine ಇದು.
ಹಾಂ ಹಾಂ. 3 HP engine ಇದು.
ಪವರ್ ವೀಡರ್ ಯಾಕಂದ್ರೆ ಗೋವಿನ ಜೋಳ ಹೊಡೆದ 18 ಇಂಚ್ ಸಾಲು 20 ಇಂಚ್ ಸಾಲದಲ್ಲಿ ಬರಂತದ್ದು, ಮತ್ತು ನೀವು 12 ಇಂಚ್ ಸಾಲಿಗಂತೂ ಬರಲ್ಲ.
ಹಾಂ ಹಾಂ. ಬರಲ್ವಾ?
ಇದು ಆಕ್ಚುಲಿ ಪೆಟ್ರೋಲ್ ಇಂಜಿನ್ ಸರ್.
ಹಾಂ ರೀ.
ನಾವು ಇದು ಹೋಲ್ ಆ್ಯಂಡ್ ಸೋಲ್ ಹೆಂಗಂದ್ರೆ ಈಗ ಒಂದ್ ಟೈಪ್ ಈ ಗಾಲಿ ತೆಗೆದು ರೂಟರ್ ಹಾಕ್ತೀರಿ ಇದಕ್ಕೆ.
ಏನು ಸರ್?
ಗಾಲಿ ತೆಗೆದು ರೂಟರ್ ಹಾಕ್ತೀರಾ, ಅಲ್ಲಿ ಒಳಗಡೆ ಏನೇ ರೂಟರ್ ಕಾಣ್ತಿದೆಯಲ್ಲ ನಿಮ್ಗಲ್ಲಿ, ಆ ಟೈಪ್ ರೂಟರ್ ಹಾಕ್ತೀರಿ.
ಗಾಲಿ ತೆಗೆದು? ಹಾಂ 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 ರೀ.
ಸೊ ಇದು ಆಕ್ಚುಲಿ ಏರ್ ಇದು ಕಾರ್ಬೋರೇಟರ್ ಥ್ರೂ ವರ್ಕ್ ಆಗುತ್ತೆ ಸರ್.
ಕಾರ್ಬೋರೇಟ್.
ಇದು ಆಕ್ಚುಲಿ ಇದು ಏರ್ ಫಿಲ್ಟರ್ ಅಂದ್ರೆ ಇದು ಸೈಲೆನ್ಸರ್ ಸರ್. ಇದು ಪೆಟ್ರೋಲ್ ಟ್ಯಾಂಕ್.
ಪೆಟ್ರೋಲ್ ಟ್ಯಾಂಕ್ ಇದು ಎಷ್ಟು ಲೀಟರ್ ಇಡುತ್ತೆ
ಇದು 1ರಿಂದ 1.5 ಲೀಟರ್ ಮಟ್ಟ ಹಿಡಿತದೆ ಸರ್ ಇದು.
1 ಲೀಟರ್ ಹಾಕಿದ್ರೆ ಎಷ್ಟು ಎಕರೆ ಮಾಡಿ ಹೊಡಿಬೋದು ಸರ್ ಇದು?
ಸರ್, ಅದು ಡಿಪೆಂಡ್ ಅಪಾನ್ ಹೊಡೆಯೋನ್ ಮೇಲೆ ಸರ್.
ಹೊಡೆಯೋನ್ ಮೇಲೆ.
ಯಾಕಂದ್ರೆ ನಾವು ಇಷ್ಟು ಈಗ ಒಂದು ಸುಮಾರು ಒಂದು 15-20 ಮಿಷನ್ ಕೊಟ್ಟಿದ್ದೀವಲ್ಲ, ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಒಂದು ದಿವಸಕ್ಕೆ ಮುಕ್ಕಾಲು ಎಕರೆ ಹೊಡಿತಾನೆ ಒಬ್ಬ ರೈತ. ಒಬ್ಬ ರೈತ ಒಂದು ದಿವಸಕ್ಕೆ 3 ಎಕರೆನ ಹೊಡೆದಾನೆ.
ಓಹೋ.
ಡಿಪೆಂಡ್ ಅಪಾನ್ ಅವ್ರದ್ದು ಏನ್ ಪರ್ಫಾರ್ಮೆನ್ಸ್ ಬೇಕಲ್ಲ, ಅದ್ರ ಮೇಲೆ ಹೊಡೆದ್ರೆ ಚಲೋ ಅವರು.
ಅಂದ್ರೆ
ಅದಕ್ಕಿಂತ ಮೇನ್ ಅಂದ್ರೆ ರೈತರು ಅವ್ರು ಹೆಂಗೆ ತನ್ನ ಸಾಕ್ಬೇಕಂತಾರಲ್ಲ, ಈಗ ಆಳ್ ಮಕ್ಳ ಕಡೆಯಿಂದ ಹೊಡೆಸಿದಾಗ ಅವ್ರು ಸ್ವಲ್ಪ ಸ್ಲೋ ಹೊಡಿತಾರೆ. ಈಗ ನಮ್ಮ ಮನೇನ ಸ್ವಂತ ಹೊಡೆದಾಗ ಇಲ್ಲಪ್ಪ ಕೆಲ್ಸ ಬೇಗ ಅಂತ ಬೇಗ ಹೊಡಿತಾರೆ.
ಅಂದ್ರೆ ಮಿನಿಮಮ್ ಎಷ್ಟು ಎಕರೆ ಹೊಡಿಬೋದು ಸರ್ ಇದು?
ಸರ್, ಇದನ್ನ ಆಕ್ಚುಲಿ ಒಂದ್ಸತ ನೀವು ರನ್ನಿಂಗ್ ಚಲೋ ಮಾಡಿದ್ರೆ ಮಿನಿಮಮ್ 3 ತಾಸು ಇದು ಮಾಡ್ಬೇಕು.
ಹಾ ರೀ. ಅಂದ್ರೆ 1 ಲೀಟರ್ಗೆ 3 ತಾಸು ಇದು ಮಾಡ್ಬೋದಾ?
3 ತಾಸು ಆದ್ಮೇಲೆ ಇಂಜಿನ್ ಆಫ್ ಮಾಡಬೇಕು ಸರ್.
ಹಾ ಹಾ
ಯಾಕಂದ್ರೆ ಇದು air cooled engine, water cooled engine ಅಲ್ಲ.
ಹೌದಾ?
ಸೊ ಹಂಗೆ.
ಏನಂತ ಸರ್, ಈಗ ಅದು 1 ಲೀಟರ್ ಹಾಕ್ತೇವಲ್ಲ, ಈಗ 1 ಲೀಟರ್ ಪೆಟ್ರೋಲ್ ಇಳುತ್ತಂದ್ರಿ, 1 ಲೀಟರ್ ಪೆಟ್ರೋಲ್ಗೆ ಎಷ್ಟು ಎಕರೆ ಮಟ್ಟ ಹೊಡಿಬೋದು, ಎಷ್ಟು ತಾಸು ಹೊಡಿಬೋದು ಅಂತ?
ನೀವು ಆಕ್ಚುಲಿ 1 ಲೀಟರ್ಗೆ ಸರ್ ನೀವು 1 ತಾಸು ಮಟ್ಟ ಹೊಡಿಬೋದು.
1 ತಾಸು ಮಟ್ಟ.
ಇಲ್ಲಿ 1 ತಾಸು ಹೋಗಲ್ಲ, ನಾವು ರೈತರು ಜಾಸ್ತಿನೇ ಹೇಳ್ತೇವೆ ಹೇಳಬೇಕು.
ಹಾ
ಮುಕ್ಕಾಲು ಲೀಟರ್, ಕಾಲ್ ಲೀಟರ್ ಮಟ್ಟ ಹೋಗುತ್ತೆ.
ಓ, ಹಂಗೆ.
On an average.
Sir, ಇದಕ್ಕೆ ಮೇಂಟೆನೆನ್ಸ್ ಏನಿರುತ್ತೆ ಸರ್ ಇದು?
ಇದು ಮೇಂಟೆನೆನ್ಸ್ ಅಂದ್ರೆ ಆಯಿಲ್ ಸರ್. ಈಗ ಇಂಜಿನ್ ಆಯಿಲ್, ಗೇರ್ ಆಯಿಲ್ ಎರಡು ಬರ್ತವೆ. ಆಯಿಲ್ ಅನ್ನು ಮೇಂಟೈನ್ ಮಾಡ್ಕೊಂಡ್ರೆ ಏನ್ ಚೇಂಜ್ ಇಲ್ಲ ಸರ್. ಆಮೇಲೆ ಆಯಿಲ್ಸ್ ಎಲ್ಲ ಅವು ಬರ್ತಾ ಬರ್ತಾ ಸೌಕ್ಲೆ ಆಗ್ತಿರ್ತಾವಲ್ಲ, ಅವು ಚೇಂಜ್ ಮಾಡ್ಕೊಂಡ್ರೆ ಸಾಕು ಸರ್.
ಈಗ ಸಬ್ಸಿಡಿ ಏನಾದ್ರು ಇರುತ್ತೆ ಸರ್ ಇದಕ್ಕೆ ಗೌರ್ಮೆಂಟ್ ಇಂದ?
ಸಬ್ಸಿಡಿ ಇದೆ ಸರ್, ಸಬ್ಸಿಡಿ ಇದೆ.
ಎಷ್ಟು ಪರ್ಸೆಂಟ್ ಇರುತ್ತೆ ರೀ?
ಇದು ಆಕ್ಚುಲಿ ಜನರಲ್ಗೆ 50% ಇರುತ್ತೆ, SC STಗೆ 90% ಮಟ್ಟ ಸಬ್ಸಿಡಿ ಕೊಡ್ತಾರೆ ಸರ್ಕಾರದಿಂದ.
ಹೌದಾ?
ಇದು ನಿಮ್ ಸಬ್ಸಿಡಿಯಾಗಿ 28,000 ರೂಪಾಯಿ ಬೀಳುತ್ತೆ.
ಸಬ್ಸಿಡಿ 28,000.
28,000 ರೂಪಾಯಿ.
3 HP engine.
ಹಾಂ ಸರ್. ಇದು gear drive sir actually.
Gear drive.
Gear drive engine ಇದು.
ಎಷ್ಟು ಗೇರ್ ಇರುತ್ತೆ ಸರ್ ಇದರಲ್ಲಿ?
ಇದ್ರಲ್ಲಿ ನಿಮ್ಗೆ ಇಲ್ಲಿ ಕಾಣ್ತಿದ್ದಲ್ಲ, ಒಂದು ಇದು ಫ್ರಂಟ್, ನ್ಯೂಟ್ರಲ್, ಸೆಕೆಂಡ್ ಗೇರ್.
ಹೌದಾ? ಅಂದ್ರೆ ಎರಡು ಗೇರ್ ಇರ್ತವೆ.
ಎರಡು ಗೇರ್ ಇರ್ತವೆ.
ಇದು ಕುಂಟಿ ಇದು.
ಹಿಂದೆ ಕುಂಟೆ ಅಟ್ಯಾಚ್ಮೆಂಟ್ ಮಾಡ್ಕೋಬಹುದು ಸರ್. ಇದು ಆಕ್ಚುಲಿ ನಿಮ್ಗೆ ಈಗ ನಾವು ಇದನ್ನ ಮಾಡಿಸಿದ್ದು 18 ಇಂಚ್ ಸಾಲಿಗೆ ಮಾಡಿಸಿದೀವಿ. ಇದು 13 ಇಂಚಿನ 14 ಇಂಚ್ ಮಟ್ಟ ಬರುತ್ತೆ ನಿಮ್ಗೆ.
18 ಇಂಚ್. ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು.
ನೀವು ಬೇಕಂದ್ರೆ ಇದನ್ನ ಇಲ್ಲ 21 ಇಂಚ್ ಸಾಲದವ್ರಿಗೆ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಅಗಲ ಮಾಡಿಸ್ಕೊಂಡ್ರೆ ಮುಗಿದೋಯ್ತು.
ಹಾ ರೀ. ಹೌದಾ?
ಆಮೇಲೆ ಇದನ್ನ ಕಡದ್ ಬಳೋದು ಮಾಡ್ಕೋಬಹುದು. ಇಲ್ಲೇನು ಆಪ್ಷನ್ ಕೊಟ್ಟಿದಾರಲ್ಲ, ನಿಮ್ಗೆ ಹೆಂಗ್ ಬೇಕಂದ್ರೆ ಅಡ್ಜಸ್ಟ್ಮೆಂಟ್ ಕಡದು ಬಳೋದೆಲ್ಲ ಮಾಡ್ಕೋಬಹುದು.
ಹೌದಾ?
ಇದು ಸಿಂಗಲ್ ವೀಲ್ ಅಂತ ಹೇಳಿ ಗೊಂಜಾಲದಲ್ಲಿ. ಇದನ್ನ ಆಕ್ಚುಲಿ ಬರೀ ಎಕ್ಸಿಲೇಟರ್ ಥ್ರೂ ಅಷ್ಟೇ ರನ್ನಿಂಗ್ ಇದು.
ಇನ್ನು ಸ್ವಲ್ಪ ಹೊರ ತಗೊಳ್ರಿ ಅಲ್ಲಿ.
ಇದು ಹೊರಗೆ ತೊಗೊಳಕಂದ್ರೆ ಸರ್ ಇದು ಬ್ಯಾಲೆನ್ಸ್ ಆಗಲ್ಲ ಸಿಂಗಲ್ ವೀಲ್.
ಹೌದಾ?
ಸಿಂಗಲ್ ವೀಲ್ ಸರ್, ಗೋವಿನ ಜೋಳದ ಹೊಡಿಲಿಕ್ಕೆ.
ಹಾ ಹಾ
ಇದು ನಿಮ್ಗೆ 12 ಇಂಚ್ 1 ಫುಟ್ ಬರ್ತದೆ.
ಎದ್ರಲ್ಲಿ ಇದು ಮಾಡ್ಬೋದು ಸರ್ ಇದು?
ಅದೆಲ್ಲದಕ್ಕೂ ನೀವು ಹೊಡಿಬಹುದು, ಏನ್ ತೊಂದ್ರೆ ಇಲ್ಲ.
ಈ
ಇದು ರೋಟೋವೇಟರ್ ಬದಲಿ ನಿಮ್ಗೆ ಇನ್ನೊಂದು ಬ್ಲೇಡ್ ಟೈಪ್ ರೋಟೋವೇಟರ್ ಸಿಗುತ್ತೆ.
ಇದು ರೋಟೋವೇಟರ್, ಸಣ್ಣ ರೋಟೋವೇಟರ್ ಇದ್ದಂಗೆ ಸರ್ ಇದು.
ಇದು ಮಣ್ಣನ್ನ ಮುಂದೆ ಹೋಗಿರುತ್ತೆ.
ಹಾ ರೀ.
ನೆಕ್ಸ್ಟ್ ನಿಮ್ಗೆ ಏನೈತಲ್ಲ, ಹಿಂದೆ ಒಂದು ರಂಟಿ ಕೊಡ್ತೇವೆ. ರಂಟಿ ಹಚ್ಕೊಂಡ್ಬಂದು ನಿಮ್ಗೆ ಸಾಲ ಆಗ್ಬಿಡ್ತದೆ.
ಇದಕ್ಕೆ ಅದನ್ನ ಅಟ್ಯಾಚ್ ಮಾಡ್ಬೋದಾ?
ಮಾಡ್ಕೋಬಹುದು, ಮಾಡ್ಕೊ ಅದಕ್ಕೆ ಅದ್ರಲ್ಲಿ ಮಷಿನ್ದಲ್ಲೇ ಬಂದಿರುತ್ತೆ ನಿಮ್ಗೆ.
ಹೌದಾ?
ಏನಿಲ್ಲ ಸರ್, ಇದನ್ನ ನಿಮ್ಗೆ ದೊಡ್ಡದಾಗ ನಿಮಗೆ ಆಗಲೇ ನೀವು ಒಂದು ಕನ್ಫ್ಯೂಷನ್ ಕೇಳಿದ್ರಿ, ಡೀಸೆಲ್ ಇಂಜಿನ್ ಪೆಟ್ರೋಲ್ ಇಂಜಿನ್ ಏನ್ ಸಪರೇಟ್ ಅಂತ. ಈಗ ಅಲ್ಲಿ ಡೀಸೆಲ್ ಇಂಜಿನ್ ಸ್ಪಾರ್ಕ್ ಪ್ಲಗ್ ವರ್ಕ್ ಆಗುತ್ತೆ ಸರ್.
ಹಾ ರೀ.
ಅಲ್ಲೇನ್ ಸ್ಪಾರ್ಕ್ ಪ್ಲಗ್ ನೋಡಿದ್ರಲ್ಲ ಅದ್ರಲ್ಲಿ.
ಹಾ ಹಾ
ಇಲ್ಲಿ ನೋಡಿ ಸರ್, ಇದು ಈ ಟೈಪ್ ಇಂಜಿನ್ ಎಲ್ಲ ಸಿಕ್ತಂದ್ರು ಇದು ಇದೇನ್ ಬರುತ್ತಲ್ಲ, ಇದು ಹೋಲ್ ಅಂಡ್ ಸೋಲ್ ಇದು ನಿಮ್ಗೆ ಡೀಸೆಲ್ ಇಂಜಿನ್.
ಹಾ ರೀ. ಹಾ ರೀ. ಈ ಟೈಪ್ ಇದ್ರೆ
ನಿಮ್ಗೆ ಇದು ಪೆಟ್ರೋಲ್ ಇಂಜಿನ್ ಸಿಗೋಲ್ಲ.
ಹೌದ್ರಿ.
ಇದೇ ನಿಮಗೆ ಇಂಜಿನ್ ಚಾಲೂ ಮಾಡೋ ಕಾರಣ ಇದೆ.
ಓ, ಹೌದಾ?
ಸೊ ಇದು ನಿಮ್ಗೆ ಕಾಮಾ ಇಂಜಿನ್ ಸರ್ ಬಂದ್ಬಿಟ್ಟೆ.
ಹಾ ಹಾ
9 HP. ಇದು ಬ್ಯಾಕ್ ರುಟಿ ಸರ್. ಇದಕ್ಕೆ ನಿಮ್ಗೆ ಯಾವ ಟೈಪ್ ವೆರೈಟಿ ಸಿಗ್ತಾವ. ಈಗ ಅದ್ರಲ್ಲಿ ನಿಮ್ಗೆ ನೀರ್ ಚಕ್ರ ಪೊಲೀಸ್ ಶಾಪ್ ಬರುತ್ತೆ, ಇದರಲ್ಲಿ ಬರೋಲ್ಲ.
ಬರೋದಿಲ್ಲ.
ಇದ್ರಲ್ಲಿ ನಿಮ್ ಮೇನ್ ಪರ್ಪಸ್ ಏನಂದ್ರೆ ಸರ್, ಕಳೆ ತೆಗಿಯೋಕೆ ಇದೇ ಓಡ್ ಮಾಡ್ಬಿಡುತ್ತೆ. ಹೇಗ್ ಓಡ್ ಮಾಡೋದಂದ್ರೆ, ಇದು ಡೋರ್ ಏನ್ ಎತ್ಕೊಂತಿರಲ್ಲ ಸರ್, ಈಗ ಫುಲ್ ಇದು ಮೇಲ್ಗಡೆ ತಗೊಂಡ್ಬಿಡ್ತೀರಾ.
ಹಾ ರೀ. ಅದೇನು
ಇಲ್ಲ, ಇಲ್ಲಿ ನೋಡಿ, ಇಲ್ಲಿ ರಿವರ್ಸ್ ಗೇರ್, ಇದು ರಿವರ್ಸ್ ಗೇರ್.
ಹಾ ರೀ.
-2 ಅಂದ್ರೆ ಎರಡು ಗೇರ್ ನಲ್ಲಿ.
ಎರಡು, ಹಾ ರೀ.
-2 ನಲ್ಲೇ ನಿಂಗ ನಮ್ಗೆ ಅಡ್ಜಸ್ಟ್ ಆಗಲ್ಲ ಸರ್.
ಹಾ ರೀ.
ಅಡ್ಜಸ್ಟ್ ಆಗಲ್ಲ. ಅವಾಗ ಏನ್ ಮಾಡ್ತೀರಾ, ಒಂದೇ ಗೇರ್ದಲ್ಲಿ ಹೋಗ್ತೀರಾ. ಆಮೇಲೆ ಇಲ್ಲ ನಮ್ ಪೂರಾ ಪರ್ಫೆಕ್ಟ್ ಆಗುತ್ತೆ ಅಂದ್ರೆ ಇಲ್ಲಿ ನೋಡಿ, ಈಗ ಈಗ ತೆಗೆದ್ರಲ್ಲ ಇವರು, ಇದು ರೋಟೋವೇಟರ್ ಸರ್.
ಹಾ ರೀ.
ಇದು ಏನ್ ಗಾಡಿ ರನ್ನಿಂಗ್ ಮುಂದೆ ಹೋಗುತ್ತೆ.
ಹೋಗುತ್ತಾ?
ರೋಟೋವೇಟರ್ ಉಲ್ಟಾ ತಿರುಗುತ್ತೆ.
ರೋಟರ್ ಉಲ್ಟಾ ತಿರುಗುತ್ತಾ?
ರೋಟೋವೇಟರ್ ಅಷ್ಟೇ ಉಲ್ಟಾ ತಿರುಗುತ್ತೆ. ಅಲ್ಲಿ ಏನಾಗ್ಬಿಡ್ತೈತಿ, ಈಗ ಒಂದು ಈ ಸಾಲ ಹೋಗಿರ್ತೀರ. ನೆಕ್ಸ್ಟ್ ಇವು ಬ್ರಷ್ ಕಟ್ರ ಸರ್, ಹುಲ್ ಹುಲ್ ಹೊಡಿಲಿಕ್ಕೆ ಹೊಲದಲ್ಲಿ. ಈ ಬದಿ ಸೈಡ್ ಎಲ್ಲ ಈಗ ಮಷಿನ್ ಆಡಂಗಿಲ್ಲ. ಈಗ ಅಡಿಕೆ ಕಬ್ಬೆಲ್ಲ ಅಲ್ಲಿ ಏನಾಗುತ್ತೆ ಅಂದ್ರೆ ಕಟ್ ಆಗೋ ಚಾನ್ಸಸ್ ಇರುತ್ತೆ.
ಸರ್, ಇದು ಓಡು ಯಾವ ಇದ್ರಲ್ಲಿ ನಮ್ಮ ಇದು ಬರುತ್ತೆ ಸರ್ ಇದು?
ಕಬ್ಬ 3 ಫೂಟ್ ಮೇಲ್ಗಡೆ, 3 ಫೂಟ್ ಅಂದ್ರೆ ಕಟಾನು ಕಡೆ ಆಗುತ್ತೆ ಸರ್. ಅದ್ ಹೆಂಗಂದ್ರೆ ಮನುಷ್ಯ ಮತ್ ಪಾಸ್ ಆಗ್ಲಿಕ್ಕೆ ಸ್ವಲ್ಪ
ಮಿನಿಮಮ್ 3 ಫೂಟ್ ಇದ್ರೆ ಅದಕ್ಕೆ ಇದು ಓಡ್ ಮಾಡಿ ಇದು ಮಾಡ್ಬೋದು. ನಿಮ್ ಕಡೆ ಏನೇನ್ ಮೆಟೀರಿಯಲ್ ಇದಾವ ಸರ್ ಈಗ?
ಸ್ಪ್ರೇಯರ್, ಇದು ವಾಟರ್ ವಾಶ್ ಮಷಿನ್. ನೆಕ್ಸ್ಟ್ ನಿಮ್ಗೆ ಚೈನ್ಸಾ ಸಿಗುತ್ತೆ.
ಹಾ ರೀ.
ಪಲ್ಟಿ ರಂಟೆ, ರೋಟರ್.
ನಿಮ್ಗೆ 18 ಸರ್, ಬಡ್ಡಿ ಕೊರಿ ಮಷಿನ್. ನಿಮ್ಗೆ 18 ಇಂಚು ಸಿಗುತ್ತೆ ಮತ್ತೆ 22 ಇಂಚು ಸಿಗುತ್ತೆ ಸರ್.
ಹೌದಾ?
ಈಗೆಲ್ಲ ದೊಡ್ಡ ಕಟ್ಟಿಗೆ ಕಟ್ ಮಾಡ್ಬೇಕಂತಿದ್ರೆ 22 ಇಂಚಿಂದ ಹೋಯ್ತಾರ.
22.
ಸೊ ಅಂದ್ರೆ ಬೇಕಂದ್ರೆ ರೈತರ ಮೇಲೆ ಇದು.
ಹೌದಾ? ಇದೇನ್ ಕಾಸ್ಟ್ ಆಗುತ್ತೆ ಸರ್ ಇದು?
ಸರ್, ಆಕ್ಚುಲಿ ಏನಾಗ್ಬಿಟ್ಟಿದೆ ಅಂದ್ರೆ ಈಗ 108 ಕಂಪ್ನಿ ಬಂದ್ಬಿಟ್ಟಿದಾವ ಸರ್. ಈಗ ನಾವು ಓಪನ್ ಆಗಿ ಹೇಳ್ಬೇಕಂದ್ರೆ ಒಬ್ಬೊಬ್ರು 5,000ಕ್ಕೆ ಕೊಡ್ತಿದಾರೆ. ಅದು ಅವ್ರವ್ರ ಕಂಪ್ನಿ ಮೇಲೆ ಇರುತ್ತೆ.
ಹೌದೌದು.
ಇದು ನಮ್ದು ನಿಮ್ಗೆ 9,500 ರೂಪಾಯಿ ಬೀಳುತ್ತೆ ಸರ್.
9,500 ರೂಪಾಯಿ ಬೀಳುತ್ತೆ.
ಈ GST ಕಡಿಮೆ ಆಗಿದೆ ಸರ್. ನಮ್ದು ಆಕ್ಚುಲಿ ನೋಡ್ರಿ, ಗ್ಯಾರಂಟಿ ಕೊಡೋದಂದ್ರೆ ನಾವು ಅಷ್ಟೇ ಕೊಡ್ತೀವ್ರಿ ಈಗ ಸದ್ಯ ಇರೋ ಮಾರ್ಕೆಟ್ ನಲ್ಲಿ. ಬೇರೆಯವ್ರು ಕೊಡ್ತಾರೆ ಪಾಪ, ಇಲ್ಲ ಅಂತ. ತಿಂಗಳ ಇಂಜಿನ್ ವಾರಂಟಿ ಕೊಡ್ತಾ ಇದೀವಿ.
ಹಾ ಹಾ
ಇಂಜಿನ್ ಸ್ಪೇರ್ ಪಾರ್ಟ್ ಸಿಗಿರಲ್ಲ, ಯಾಕಂದ್ರೆ ಸ್ಪೇರ್ ಪಾರ್ಟ್ ಮನುಷ್ಯ ಯೂಸ್ ಮಾಡ್ದಂಗ್ ಮಾಡ್ದಂಗ್ ಹೋಗುತ್ತೆ.
ಹಾ ಹಾ
ಸೊ ಹಂಗಾಗಿ ನಾವು ಇಂಜಿನ್ ಏನೋ 6 ತಿಂಗಳೊಳಗೆ ಏನಾದ್ರು ತಗೊಂಬರ್ರಿ, ಮಾಡಿಸ್ಕೊಡ್ತೀವಿ. ಬಟ್ ಇವಾಗ ನೀವು ಬೇಕಂದ್ರೆ ಹೌಸ್ ಪೈಪ್ ಸಿಗುತ್ತೆ. ಈಗ ಅಡಿಕೆ ಈಗ ಇದನ್ನ ಹೇಳಿದ್ನಲ್ಲ, ಇದು HTP spray. ನಿಮ್ಗೆ ಇದ್ರಲ್ಲಿ ನಿಮಗೆ ಪೆಟ್ರೋಲ್ ಬೇಕಂದ್ರೆ ಪೆಟ್ರೋಲ್ ಸಿಗುತ್ತೆ. ನಮ್ಮಲ್ಲಿ ನೀರ್ ಎತ್ತುವ ಮಷಿನ್ ಸಿಗುತ್ತೆ. ಡೀಸೆಲ್ ಏನ್ ಬೇಕಂದ್ರೆ ಡೀಸೆಲ್ ಇಂಜಿನ್ ಸಿಗುತ್ತೆ. ಪೆಟ್ರೋಲ್ ಇಂಜಿನ್ ಬೇಕಂದ್ರೆ ಪೆಟ್ರೋಲ್ ಇಂಜಿನ್ ಸಿಗುತ್ತೆ.
ಹಾ, ಹಾ. ಈಗ ತೋರಿಸ್ತಾ ಇದಲ್ಲ, ಅದು ಪೆಟ್ರೋಲ್ ಇಂಜಿನ್ ಸರ್?
ನೀರ್ ಎತ್ತೋ ಸರ್ ಅದು.
ನೀರ್.
ಯಾಕಂದ್ರೆ ಈ ಫುಟ್ಬಾಲ್ ಪ್ರೆಷರ್ ಜಾಸ್ತಿ ಆದ್ರೆ ಅಲ್ಲಿ ಅಪ್ ಸೆಕ್ಷನ್ ಪೈಪ್ ಸ್ವಲ್ಪ ಕಡಿಮೆ ಹಾಕಂತ ಹೋಗುತ್ತೆ.
ಕಡಿಮೆ ಆಗ್ತದೆ.
ಆಮೇಲೆ ಇದು ಬಂದು ನಿಮ್ಗೆ ಸ್ಟಬಲ್ ಮೂವರ್ ಸರ್.
ಎಣ್ಣೆ ಹೇಳ್ರಿ ಇದು.
ಸ್ಟಬಲ್ ಮೂವರ್ ಅಂತ ಹೇಳಿ.
ಸರ್.
ಇದು ನಿಮ್ಗೆ ಹುಲ್ಲನ್ನ ಅಲ್ಲೇ ಪುಡಿ ಮಾಡ್ಬಿಡುತ್ತೆ ಸರ್ ಇದು.
ಹುಲ್ಲನಲ್ಲಿ ಮೇಲ್ಗಡೆ ಅಷ್ಟೇ ಕಟ್ ಮಾಡ್ತೀರಿ ಇದು?
ಪೂರ್ತಿ ಬೇರ್ ಸಮೇತ ಕಟ್ ನಿಮ್ಗೆ ಏನೀಗ ವಿಡಿಯೋ ಬಾಜುದಲ್ಲಿ ವಿಡಿಯೋ ನೋಡ್ತಿದ್ರಲ್ಲ, ಆ ಬಾಜು.
ಬೇರ್ ಸಮೇತ.
ಅಂದ್ರೆ ಮಣ್ಣನ್ನ ಪೂರ್ತಿ ಒಂಟೆ ಬೆಡ್ ಮಾಡ್ದಂಗ್ ಮಾಡ್ಬಿಡುತ್ತೆ.
ಬೆಡ್ ಮಾಡ್ದಂಗ್ ಮಾಡುತ್ತೆ. ಎಲ್ಲ ವಿಡಿಯೋನ ಇದೇ ಟೈಪ್?
ಎಸ್ ಸರ್, ಇದೇ ಟೈಪ್ ವಿಡಿಯೋ. ಅವಾಗಲೇ 7 HP video ನೋಡಿದ್ರಲ್ಲ ಸರ್, ಅದು ನಿಮ್ಗೆ ಕ್ಲಾರಿಫೈ ಸಿಕ್ಬಿಡುತ್ತೆ. ಈಗ ನಾವ್ ಹೇಳೋದ್ಕಿಂತ ಆಕ್ಚುಲಿ ರೈತರು ನಮ್ಗೆ ಇನ್ನೊಂದ್ ಏನೋ ಪರ್ಪಸ್ ಅಪ್ಪ ಅಂದ್ರೆ, ನಮ್ಮ ಅಂಗಡಿಲಿ ನೀವು ಎಸ್ಪೆಷಲಿ ಬಂದ್ರ ಅಂದ್ರೆ ನಾವ್ ಅಷ್ಟು ಮಾಹಿತಿ ಹೇಳ್ಬೇಕು ಅಷ್ಟು ಹೇಳಿ ಕೈ ಬಿಟ್ಬಿಡ್ತೀವಿ ಸರ್. ನಾವೇನ್ ಮಾಡ್ಬಿಡ್ತೀವಿ, ರೈತರಿಗೆ ಹೇಳಿ ನಮ್ಮ ಹತ್ರ ಯಾರು ಹಳಬ ರೈತ ಓದಿರ್ತಾರಲ್ಲ ಅವ್ರ ನಂಬರ್ ಕೊಟ್ಟು ಬಿಡ್ತೀವಿ.
ಹೌದಾ? ಓಕೆ.
ಸೊ ಅಲ್ಲಿ ಏನಾಗುತ್ತಂದ್ರೆ, ಈಗ ನಾನು ಒಂದು ಮಾರ್ಬೇಕನ್ನೋ ಉದ್ದೇಶದಿಂದ ಮಾತಾಡ್ತಿರ್ತೇನೆ, ಬಟ್ ರೈತರ ಹತ್ರದಿಂದನೇ ಕೊಟ್ಟಿದ್ದು. ಈಗ ನಾವಾಗೇನು ಯಾರ ಊರಿಗೆ ಹೋಗಿ ಪ್ರಚಾರ ಮಾಡಿಲ್ಲ. ನನಗೆ ಗೊತ್ತ ರೈತರಿಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಅವರು ಒಂದು ಕ್ವಾಲಿಟಿ ನಂಬ್ಕೊಂಡ್ ಬರ್ತಾರೆ, ನಾವು ಒಂದು ಕ್ವಾಲಿಟಿ ನಂಬ್ಕೊಂಡು ಕೊಟ್ಟು ಬಿಡ್ತೀವಿ. ನಾವು ರೈತರಿಗೇನ
ನೀವು ರೈತರಿಗೆ ಬೇಕು, ರೈತರು ನಿಮಗೆ ಬೇಕು.
ಇನ್ನೊಂದ್ ಏನ್ ಸರ್, ನಮ್ದು ಏನಂದ್ರೆ ನಾವು ಇರೋದನ್ನ ಹೇಳ್ಬಿಡ್ತೀವಿ. ನಮ್ದು ಹಿಂದೊಂದು ಮುಂದೊಂದು ಅಂತ ಏನಿಲ್ಲ. ಈಗ ನಮ್ ಸಬ್ಸಿಡಿ ಅಂದ್ರೆ ಸಬ್ಸಿಡಿ ಇಷ್ಟೇ ಬರುತ್ತೆ ಅಂತಾನೆ ಹೇಳ್ತೀವಿ. ಯಾಕಂದ್ರೆ ಅವ್ರ ಮುಂದೆ ಅಡ್ಜಸ್ಟ್ ಮಾಡ್ಬೇಕು, ಅವ್ರಿಗೆ ಗೊತ್ತಾಗ್ಲೇಬೇಕು ರೈತರಿಗೆ. ನಾವ್ ಯಾವ ಮಷಿನ್ ಕೊಟ್ಟಿದ್ದೇವೆ ಅಂತ ಅವ್ರಿಗೆ ಗೊತ್ತಾಗ್ಬೇಕು, ರೈತಿಗೂನು ಸಂಬಂಧನೂ ಬೇಕು. ಸೊ ಹಂಗಾಗಿ ನಾವ್ ಏನ್ ಮಾಡ್ತೀವಿ ಫಸ್ಟ್ ಅಂದ್ರೆ ನಮ್ ರೈತರ ನಂಬರ್ ಕೊಟ್ಬಿಡ್ತೀವಿ.
ಹೌದಾ?
ಇಂತಿಂತ ರೈತರ ಅದಾರ. ಈಗ ಸಪೋಸ್ ನೀವು ಬ್ಯಾಡಿಗೆ, ಈಗ ಬ್ಯಾಡಿಗೆ ಅಂತ ಬಂದ್ರ ಅಂತ ತಿಳ್ಕೊಳ್ಳಿ. ಈಗ ಬ್ಯಾಡಿಗೆಲಿ ಒಂದ್ ಎಂಟ ಹಳ್ಳಿ ಇರ್ತಾವು, ಅವ್ರ ನಂಬರ್ ಕೊಟ್ಟು ಬಿಡ್ತೀವಿ, ಇಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ರಿ ನೀವು. ಯಾಕಂದ್ರೆ ಈಗ ನಾವು ಹೇಳೋದಕ್ಕೂ ನೀವು ಅಲ್ಲಿ ಒಂದ್ ಆಯ್ತು ಬರ್ರಿ, ಹೊಡೆದ್ ನೋಡಿ ಬರ್ರಿ ಒಂದ್ ಎರಡ್ ಸಾಲ ಅಂದ್ರೆ ಅವ್ರಿಗೆ ಕಂಫರ್ಟೇಬಲ್ ಆಯ್ತಂದ್ರೆ ನಿಮ್ ಮುಂದೆ ಅವ್ರು ಮಾಡ್ತಾರೆ.
ನೋಡ್ರಿ ಈಗ ನೀವು ಎಲ್ಲೆಲ್ಲಿ ಕೊಟ್ಟಿರಲ್ಲ ಒಂದಿಷ್ಟು ಹಳ್ಳಿ ಹೆಸರು ಹೇಳ್ರಿ.
ಸರ್. ಈಗ ನಾವು ತಾಲೂಕ್ ವೈಸ್ ಹೇಳ್ಬೇಕಂದ್ರೆ ಬಹಳ ತುಂಬಾ ಇದಾವು. ಈಗ ನಮ್ದು ಹೆಂಗ ನಾವ್ ಹೆಂಗ
ಅಲ್ಲ, ನೀವು ಈ ಹಾವೇರಿ ಸುತ್ತಮುತ್ತಲ ಹಾವೇರಿ ಜಿಲ್ಲೆದಲ್ಲಿ ಎಲ್ಲಿ ಕೊಟ್ಟಿದ್ದೀರಾ ಅಂತ?
ಸರ್, ನಾವು ಹಾವೇರಿ ಸುತ್ತಮುತ್ತಲ ಅಂದ್ರೆ ನಾವು ಆಕ್ಚುಲಿ RSK wise divide ಮಾಡ್ತೀವಿ. ಆದ್ರೆ ಮೇವುಂಡಿ, ಮೇಲ್ಮುರಿ, ನೆಕ್ಸ್ಟ್ ನಿಮಗೆ ಗುತ್ಲ, ಗುತ್ತಲ ತಾಂಡ, ಹಾವನೂರು, ಬೆಳುವಿಗಿ, ಮರಡೂರು, ಮರೋಳ ಅಲ್ಲಿ ಕೊಟ್ಟಿದ್ದೀವಿ. ಕರ್ಜಿಗೆ ಆದ್ರೆ ಕರ್ಜಿಗೆ ಮೇಲ್ಮುರಿ ಬರುತ್ತೆ. ಆಮೇಲೆ ನಿಮ್ ಕರ್ಜಿಗೆಲ್ಲ ಸುಮಾರು ಕೊಟ್ಟಿದ್ದೀವಿ. ಕುರುಬ್ಗೊಂಡ, ಹೆಡಿಗೊಂಡ, ನೆಕ್ಸ್ಟ್ ನಿಮ್ದು ಈಗ ಈಗ ಸೈಡ್ ಬಂದ್ರೆ ದೇಗೇರಿ, ದೇಗೇರಿ ಯಲ್ಲಾಪುರ, ತೋಟದ ಯಲ್ಲಾಪುರ,
ಬಟ್ ಸುತ್ತಮುತ್ತ ನಮ್ಮ ಹಾವೇರಿ
ಬ್ಯಾಡಗಿ ಹೋಬಳಿ, ಶಿಗ್ಗಾಂವ್, ಸವಣೂರು, ದುಂಡಸಿ
ಹಾ ಹಾ ಹಾ
ಅಲ್ಲಿ ಬಹಳ ಇಂಪ್ಲಿಮೆಂಟ್ಸ್ ಹೋಗಿದಾವ್ ಸರ್ ನಾವು. ಈಗ ನಮ್ಮ ಇದರಲ್ಲಿ ಸಬ್ಸಿಡಿ ಒಂದ್ ಸ್ವಲ್ಪ.
ಇದು ಎದರಲ್ಲಿ ಇದು ಮಾಡ್ಬೋದು ಸರ್ ಇದು?
ಸರ್, ಇದು ಆಗಲೇ ಹೇಳ್ದಂಗೆ ನಿಮ್ಗೆ ಅಡಿಕೆ, ಹತ್ತಿ, ಬಾಳೆ, ಹೂವಿನ ಗಿಡ, ಮೆಣಸಿನ ಗಿಡ. ಈಗ 4 ಫುಟ್ ಸಾಲ್ ಇರುತ್ತೆ, ಒಬ್ಬರದ್ದು 8 ಫುಟ್ ಸಾಲ್ ಬಿಟ್ಟಿರ್ತಾರೆ. ನೀವು ಇನ್ನೊಂದು ಅರ್ಧ ಅರ್ಧ ಶಾಫ್ಟ್, ರೋಟೋವೇಟರ್ ಶಾಫ್ಟ್ ಎಕ್ಸ್ಟ್ರಾ ತಗೊಂಡ್ರೆ ಎರಡ್ ಸಲ ಅಡ್ಡಾಡ್ಬಿಟ್ರೆ ನಿಮ್ಗೆ 8 ಫುಟ್ ಮುಗಿದೋಯ್ತು.
8 ಫುಟ್ ಮುಗಿದೋಗುತ್ತೆ.
ಮುಗಿದೋಯ್ತು.
ಹಾ ಹಾ ಹಾ
ಆಮೇಲೆ ನಿಮ್ಗೆ ಇನ್ನೊಂದ್ ಏನ್ ಪರ್ಪಸ್ ಅಂದ್ರೆ ನಿಮ್ಗೆ ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್ ಇರುತ್ತೆ ಸರ್. ಇದೇನೈತಲ್ಲ ಇದು, ಇದು ನಿಮ್ಗೆ ಲೂಸ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಹ್ಯಾಂಡಲ್, ಈಗ ಒಬ್ರು ಹೈಟ್ ಇರ್ತಾರೆ, ನನ್ನ ಹೈಟಿಗೆ ನಿಮ್ಗೆ ಕಂಪೇರ್ ಮಾಡಕ್ ಹೋಗಲ್ಲ. ಈಗ ನಾ ಸ್ವಲ್ಪ ಮೇಲ್ಗಡೆ ಹಿಡ್ಕೊಂತೀನಿ, ಈಗ ನೀವು ಸ್ವಲ್ಪ ಗಿಡ್ಡಿದ್ರಲ್ಲ ಸ್ವಲ್ಪ ಕೆಳಗಡೆ ಇದು ಮಾಡ್ತೀನಿ. ಅಡ್ಜಸ್ಟ್ಮೆಂಟ್, ಹೈಟ್ ಅಡ್ಜಸ್ಟ್ಮೆಂಟ್ ಇರುತ್ತೆ.
ಹೌದಾ?
ಓಕೆ.
ಆಮೇಲೆ ಹೋಲ್ ಅಂಡ್ ಸೋಲ್ ಅಂದ್ರೆ ಸರ್, ಮೇನ್ ಪರ್ಪಸ್ ಮೇಂಟೆನೆನ್ಸ್ ಮಾಡೋದ್ರೆ ಆಯಿಲ್ ಮೇಲೆ ನೋಡಿ ಸರ್.
ಆಯಿಲ್ ಮೇಲೆ.
ಆಯಿಲ್ ಒಂದು ಕರೆಕ್ಟ್ ಮೇಂಟೈನ್ ಮಾಡ್ಬೇಕು.
ಎಷ್ಟು ತಾಸಿಗೆ ಆಯಿಲ್ ಚೇಂಜ್ ಮಾಡ್ಬೇಕು ಸರ್ ಇದು?
ಇದು ಸ್ಟಾರ್ಟಿಂಗ್ 20 ತಾಸಿಗೆ ಸರ್. ಫಸ್ಟ್ ಹೊಸ ಇಂಜಿನ್ ಇರುತ್ತಲ್ಲ, ಈಗ ಹೆಂಗ ಗಾಡಿಯಲ್ಲಿ 600 ಕಿಲೋಮೀಟರ್ ಒಮ್ಮೆ ಫಸ್ಟ್ ಆಯಿಲ್ ಚೇಂಜ್ ಮಾಡತ್ತಲ್ಲ, ಹಂಗಿದ್ 70 ತಾಸಿಗೆ ಒಂದು ಚೇಂಜ್.
ಮತ್ತೆ ನೆಕ್ಸ್ಟ್ ಟೈಮ್ ಆದ್ರೆ?
ನೆಕ್ಸ್ಟ್ ಟೈಮ್ ಆಮೇಲೆ ನೀವು 30 ತಾಸು ಮಟ್ಟ ನಡೆಯುತ್ತೆ ಸರ್.
ಹೌದಾ?
ಅಂದ್ರೆ ಈಗ ಚಲೋ ಮಾಡಿ ಅಂತಲ್ಲ, ರನ್ನಿಂಗ್ ಹೊಡ್ ಸರ್. ನಿಮಗೂ ತುಂಬಾ ಧನ್ಯವಾದಗಳು.
Okay sir.
All the best sir. ನಿಮ್ಮ ಯೂಟ್ಯೂಬ್ ಚಾನಲ್ ಚಲೋ ಅಲ್ಲಿ. ಈಗ ಎಲ್ಲ ಸ್ವಲ್ಪ ರೈತರ ಬಗ್ಗೆ ಮಾಹಿತಿ ಕೊಡ್ರಿ, ರೈತರಿಗೂ ಒಂದ್ ಸ್ವಲ್ಪ ಮಾಹಿತಿ ತಿಳಿಯಲಿ.
Thank you. Okay sir, okay.
ಅವ್ರಿಗೂ ಒಂದು ಇನ್ಫಾರ್ಮೇಶನ್ ಸಿಗ್ಲಿ, ಏನ್ ನಡೀತದ ಈಗ.
ಹೌದೌದು.
Because ಈಗ ಅಗ್ರಿಕಲ್ಚರ್ ಬ್ಯಾಕ್ ಬೋನ್ ಅಲ್ಲ ಸರ್, ಅವ್ರಿಗೂ ಒಂದು ಇಂಪ್ಲಿಮೆಂಟ್ ಆಗಲಿ ಇವೆಲ್ಲ ಅಂತೇಳಿ ನಾವು ನಿಮ್ಮ ಚಾನಲ್ ಮೂಲಕ ಇದು ಕೇಳ್ಕೊಂತೀವಿ.
Okay sir.
ಈಗ ಒಂದು ಒಳ್ಳೆ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ರಿ ಅಂತ ನಾವು ಹೇಳ್ತೀವಿ sir.
Okay sir, thank you.
ತುಂಬಾ ಧನ್ಯವಾದ.
Okay, thank you sir. ಹಾಗೆ ಇಷ್ಟೊತ್ತನ ವಿಡಿಯೋನ ನೋಡಂತ ಎಲ್ಲ ರೈತರಿಗೂ ತುಂಬ ಧನ್ಯವಾದ ಹೇಳ್ತೇವ್ರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಏನಾದರೂ ಹೇಳ್ಬೇಕಂದ್ರೆ ಕಮೆಂಟಲ್ಲಿ ತಿಳಿಸ್ಬಿಡಿ.